ನಾವಿಲ್ಲಿ 5 ಎಕರೆಗೆ ಕಂಪ್ಲೀಟ್ ಕವರ್ ಆಗೋ ಥರ 3 camera ಇನ್ಸ್ಟಾಲ್ ಮಾಡಿದೀವಿ ನಾವು. ಏನು ಈ ಕ್ಯಾಮ್ರಾದಲ್ಲಿ ಕಂಪ್ಲೀಟ್ ಎಂಟ್ರೆನ್ಸು ಪ್ಲಸ್ ನಿಮಗೆ 1.5 ಎಕರ್ ಕಂಪ್ಲೀಟ್ ಕವರ್ ಆಗ್ತಾ ಇದೆ ಸರ್. ಹಾಗೆ ಮುಂದೆ ಹೋಗ್ತಾ ನೋಡಿದ್ರಿ ಸರ್, ಡಿಟೆಕ್ಷನ್ ಕೂಡ ಮಾಡ್ತಿದೆ ಆಲ್ರೆಡಿ. ಸೊ ಇಷ್ಟು ದೊಡ್ಡ ತೋಟಕ್ಕೆ 2 ಕ್ಯಾಮ್ರಾದಲ್ಲಿ ಕ್ಲಿಯರ್ ಆಗ್ತಾ ಇದೆ. ಈಗ ನಿಮಗೆ ಈ ತರ camera ಎಲ್ಲೂ ಸಿಗೋದಿಲ್ಲ ನೋಡಿ. ಸ್ಟ್ರಕ್ಚರ್ ಆಗ್ಬೋದು, ಪ್ಯಾನಲ್ ಆಗ್ಬೋದು, ಬಾಕ್ಸ್ ಆಗ್ಬೋದು, ಈ ಕ್ವಾಲಿಟಿ ಕ್ಯಾಮ್ರಾಸ್ನ ಯಾರು ಕೂಡ ಕೊಡ್ತಿಲ್ಲ. 5 ಏಕರ್ಸ್ ಅಲ್ಲಿ ನಾವು ಯಾವ ತರ ಕ್ಯಾಮ್ರಾಸ್ನ ಪ್ಲಾನ್ ಮಾಡ್ಕೊಬಹುದು ಅನ್ನೋದಕ್ಕೆ ಅಷ್ಟೇ ವಿಡಿಯೋ ಕೊಡ್ತಾ ಇರೋದು. ಇದು ರೋಡ್ ಪ್ಲಸ್ ತೋಟ ಕವರ್ ಆಗಂಗೆ ಪ್ಲಾನ್ ಮಾಡ್ಬಿಟ್ಟು ನಾವು ಇನ್ಸ್ಟಾಲೇಷನ್ ಮಾಡಿರೋದು. 6 ತಿಂಗಳು, 3 ತಿಂಗಳು, 9 ತಿಂಗಳಲ್ಲಿ ಹಾಳಾಗಂತ ಕ್ಯಾಮ್ರಾಸ್ ಯಾವುದು ನಾವು ಕೊಡಲ್ಲ. ಕಂಪ್ಲೀಟ್ ಆಗಿ ಒಂದು ಬಿಲ್ಡ್ ಮಾಡಿ ಬಿಲ್ಡ್ ಕ್ವಾಲಿಟಿಲಿ ನಿಮ್ಗೆ ಲೈಫ್ ಟೈಮ್ ಒಂದು 3 to 5 years life ಬರೋ ಅಂತ ಕ್ಯಾಮ್ರಾಸ್ನ ನಾವು ಕೊಡ್ತಾ ಇರೋದು. ಹಾಯ್ ಅಲ್ಲಿ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತುಮಕೂರು ಜಿಲ್ಲೆಯಲ್ಲಿ ಕುದೂರು ಹೋಬಳಿಲಿ ಕಾಗಿಮಡು ಅಂತ ಒಂದು ಗ್ರಾಮದಲ್ಲಿ ಒಬ್ಬರು ಕಸ್ಟಮರ್ ಸೆಟ್ಟಲ್ಲಿ camera ಇನ್ಸ್ಟಾಲ್ ಮಾಡಿದ್ವಿ. ಅವ್ರದ್ದು ಒಂದು 4-5 ಎಕರೆ ತೋಟ ಇತ್ತು, ಎಲ್ಲ ಅಡಿಕೆ ತೋಟ ನೀವೇನು ನೋಡ್ತಾ ಇದ್ದೀರಾ. ಈ ತೋಟದಲ್ಲಿ camera ಇನ್ಸ್ಟಾಲೇಷನ್ ಮಾಡಿ ಅಂತ ಹೇಳಿದ್ರು ನಮಗೆ. ಸೊ ಹಾಗಾಗಿ ನಾವು ಕಂಪ್ಲೀಟ್ ಒಂದಿನ ಲಾಸ್ಟ್ ವಿಡಿಯೋದಲ್ಲಿ ಬಂದು ಇನ್ಸ್ಟಾಲೇಷನ್ ಎಲ್ಲ ಮಾಡಿದ್ವಿ. ಈ 4 ಎಕರೆಗೆ ಯಾವ ಥರ ಕ್ಯಾಮ್ರಾಗಳನ್ನ ಯೂಸ್ ಮಾಡಬೇಕು ಅಂತಲೂ ಕೇಳಿದ್ರು. ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಫಸ್ಟ್ ಒನ್ ಇದೆ ಸರ್ camera ಇಲ್ಲಿ. ಏನು ಈ ಕ್ಯಾಮ್ರಾದಲ್ಲಿ ಕಂಪ್ಲೀಟ್ ಎಂಟ್ರೆನ್ಸು ಪ್ಲಸ್ ನಿಮಗೆ 1.5 ಎಕರ್ ಕಂಪ್ಲೀಟ್ ಕವರ್ ಆಗ್ತಾ ಇದೆ ಸರ್. ಹಾಗೆ ಮುಂದೆ ಹೋಗ್ತಾ ನೋಡಿ ಸರ್, ಡಿಟೆಕ್ಷನ್ ಕೂಡ ಮಾಡ್ತಿದೆ ಆಲ್ರೆಡಿ. ಈಗ ನೋಡಿ ಸ್ನೇಹಿತರೆ, ಹಂಗೆ ಇದು ಟೋಟಲ್ 5 ಎಕರೆ ಫ್ಲಾಟ್ ಇರೋದ್ರಿಂದ ಇನ್ನೂ ಎಷ್ಟು camera ಹಾಕೊಬೇಕು ಅಂತ ನಿಮಗೆ ಕೇಳ್ತಾ ಇರ್ತೀರ ಫೋನಲ್ಲಿ, ಸರ್ ಒಂದೇ camera ಸಾಕಾ, 2 camera ಹಾಕ್ಸ್ಕೊಬೇಕಾ, 3 camera ಹಾಕ್ಸ್ಕೊಬೇಕಾ? ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ನಾವು. ಏನಕ್ಕೆ ಅಂದರೆ ನೀವು ಕನ್ಫ್ಯೂಸ್ ಆಗ್ತೀರಾ ತುಂಬ, ಯಾವ camera ಹಾಕ್ಸ್ಕೊಬೇಕು, ಎಷ್ಟು ಹಾಕ್ಸ್ಕೊಬೇಕು ಅಂತ. ಸೊ ನಾವಿಲ್ಲಿ 5 ಎಕರೆಗೆ ಕಂಪ್ಲೀಟ್ ಕವರ್ ಆಗೋ ಥರ 3 camera ಇನ್ಸ್ಟಾಲ್ ಮಾಡಿದೀವಿ ನಾವು. ಸೊ ಆ 3 camera ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಒಂದು ನೋಡಿದ್ರಿ ಆಲ್ರೆಡಿ, ಸೆಕೆಂಡ್ ಒನ್ ನಿಮಗೆ ಕಂಪ್ಲೀಟಾಗಿ ಕಾಣ್ತಾ ಇದೆ ಆಲ್ರೆಡಿ ಇಲ್ಲೇ ನೋಡಿ, ಇದು ಕೂಡ ಇಲ್ಲೇ ಇದೆ. ಮತ್ತೆ ಇನ್ನೊಂದೇನಂದ್ರೆ ಒಂದೇ ಅಪ್ಲಿಕೇಶನ್ ನೀವು ಅವಾಗ ಅದು ಕೂಡ ತುಂಬಾ ಕನ್ಫ್ಯೂಷನ್ ಇದೆ ನಿಮಗೆ, ಯಾವಾಗಲೂ ಕೇಳ್ತಾ ಇರ್ತೀರ ನೋಡಿ. ಸೆಕೆಂಡ್ ಒನ್ ಡಿಟೆಕ್ಷನ್ ಆಗ್ತಾ ಇದೆ. ಮತ್ತೆ ಇಲ್ಲಿ ರೋಡ್ ಪ್ಲಸ್ ತೋಟ ಕವರ್ ಆಗಂಗೆ ಮೇಯ್ನ್ ಆಗಿ ಅದನ್ನ ಪ್ಲಾನ್ ಮಾಡ್ಬಿಟ್ಟು ನಾವು ಇನ್ಸ್ಟಾಲೇಷನ್ ಮಾಡಿರೋದು. ಪೋಲ್ಸು ಅಷ್ಟೇ ನೋಡಿ, ನೀವು ಕಂಪ್ಲೀಟಾಗಿ ಕಾಂಕ್ರೀಟ್ ಹಾಕಿದ್ದೀವಿ ಎಲ್ಲದಕ್ಕೂ, ವಿತ್ ಪೇಂಟ್ ಮಾಡಿದ್ದೀವಿ, ಕಾಂಕ್ರೀಟ್ ಮಾಡಿದ್ದೀವಿ. ಅದೇ ಥರ ಹಿಂಗೆ ಮುಂದೆ ಬಂದರೆ ಇನ್ನೂ ಒಂದು ಕಾಣಿಸಿದೆ. ಸೊ ಫಸ್ಟ್ ಒನ್ನು ನೋಡಿದ್ರಿ, ಸೊ ಈಗ ಸೆಕೆಂಡ್ ಒನ್ನು ಕೂಡ ನೋಡಿದ್ರಿ ನೀವು. ಎಗೈನ್ ಮೂರನೇದಕ್ಕೆ ಹೋಗ್ತಾ ಇದೀವಿ ಈಗ. ಸೊ ಇಷ್ಟು ದೊಡ್ಡ ತೋಟಕ್ಕೆ 2 ಕ್ಯಾಮ್ರಾದಲ್ಲಿ ಕ್ಲಿಯರ್ ಆಗ್ತಾ ಇದೆ ಕಂಪ್ಲೀಟಾಗಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಹಿಂದೆ ಇನ್ನೂ ಜಾಗ ಇದೆ, ಅದು ಕೂಡ ಕವರ್ ಆಗಬೇಕು ಅಂತ ನಮಗೆ ಕಸ್ಟಮರ್ ಇನ್ಫಾರ್ಮ್ ಮಾಡಿದರು. ಸೊ ಹಾಗಾಗಿ ಇದು ಕೂಡ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. 5 ಏಕರ್ಸಲ್ಲಿ ನಾವು ಯಾವ ಥರ ಕ್ಯಾಮ್ರಾಸ್ನ ಪ್ಲಾನ್ ಮಾಡ್ಕೊಬೋದು ಅನ್ನೋದಕ್ಕೆ ಅಷ್ಟೇ ವಿಡಿಯೋ ಕೊಡ್ತಾ ಇರೋದು ಇದು. ನೀವು ಹಳೆದ್ರಲ್ಲೆಲ್ಲ ನೋಡಿರ್ತೀರ, ಸ್ಪೆಸಿಫಿಕೇಶನ್ಸ್ ಎಲ್ಲ ಕೊಟ್ಟಿರ್ತೀವಿ. ನೀವೇನೇ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಸ್ಕ್ರೀನ್ ಮೇಲೆ ಬರ್ತೀರೋ ನಂಬರಿಗೆ ಕರೆ ಮಾಡ್ಬೋದು, ಕೇಳ್ಬೋದು, ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು. ವೀಕ್ಷಕರೇ, ನೀವು ಯಾವಾಗಲೂ ಕೇಳ್ತಾ ಇರ್ತೀರಾ ತುಂಬ ಕಮ್ಮಿ ಪ್ರೈಸಲ್ಲೆಲ್ಲ ಕ್ಯಾಮ್ರಾಸ್ ಕೊಡುತ್ತೆ ನಿಮ್ಮ ಕಂಪ್ನಿಲಿ, ಏನಕ್ಕೆ ರೇಟ್ ತುಂಬ ಜಾಸ್ತಿ ಇದೆ ಅಂತ. ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಎಷ್ಟು ಕ್ವಾಲಿಟಿ ಇರೋ ಅಂಥ ಪ್ರಾಡಕ್ಟ್ ನಾವು ಯೂಸ್ ಮಾಡ್ತಿದ್ದೀವಿ ಅನ್ನೋದಕ್ಕೆ ನಿಮಗೆ ಈ ಥರ camera ಎಲ್ಲೂ ಸಿಗೋದಿಲ್ಲ. ನೋಡಿ, ಸ್ಟ್ರಕ್ಚರ್ ಆಗ್ಬೋದು, ಪ್ಯಾನಲ್ ಆಗ್ಬೋದು, ಬಾಕ್ಸ್ ಆಗ್ಬೋದು, ಮತ್ತು ಕಂಪ್ಲೀಟ್ ಬಿಲ್ಡ್ ಕ್ವಾಲಿಟಿ ಎಲ್ಲ ನೀವು ಸ್ಕ್ರೀನಲ್ಲಿ ನೋಡಿರ್ತೀರ ನೀವು ಆಲ್ರೆಡಿ. ಈ ಕ್ವಾಲಿಟಿ ಕ್ಯಾಮ್ರಾಸ್ನ ಯಾರೂ ಕೂಡ ಕೊಡ್ತಿಲ್ಲ. ನಾವು ಎಷ್ಟು ಪ್ರೈಸು ಜಾಸ್ತಿ ಇಟ್ಟಿರ್ತೀವಿ ಅನ್ನೋದಕ್ಕಿಂತ ಆ ಪ್ರೈಸಿಗೆ ತಕ್ಕನಾಗೆ ಕ್ವಾಲಿಟಿ ಕೊಡ್ತೀವಿ. 6 ತಿಂಗಳು, 3 ತಿಂಗಳು, 9 ತಿಂಗಳಲ್ಲಿ ಹಾಳಾಗೋಂಥ ಕ್ಯಾಮ್ರಾಸ್ ಯಾವುದೂ ನಾವು ಕೊಡಲ್ಲ. ಕಂಪ್ಲೀಟಾಗಿ ಒಂದು ಬಿಲ್ಡ್ ಮಾಡಿ ಬಿಲ್ಡ್ ಕ್ವಾಲಿಟಿಲಿ ನಿಮಗೆ ಲೈಫ್ ಟೈಮ್ ಒಂದು 3 to 5 years life ಬರೋ ಅಂಥ ಕ್ಯಾಮ್ರಾಸ್ನ ನಾವು ಕೊಡ್ತಾ ಇರೋದು. ಸೊ ಅದರಲ್ಲಿ ನೀವು ವಿಡಿಯೋದಲ್ಲೆಲ್ಲ ನೋಡ್ತಿದ್ದೀರಾ ಅನ್ಸುತ್ತೆ, ನಮ್ಮ ಪ್ಯಾನಲ್ ಯಾವ ಥರ ಇರ್ಬೋದು, ಸ್ಟ್ರಕ್ಚರ್ ಯಾವ ಥರ ಇರ್ಬೋದು, ಕಂಪ್ಲೀಟ್ ಬ್ಯಾಟ್ರಿ ಬಾಕ್ಸ್ ಯಾವ ಥರ ಇದೆ, ಕ್ಯಾಮ್ರಾಸ್ ಯಾವ್ದು ಯೂಸ್ ಮಾಡ್ತಿದ್ದೀವಿ. ಸೊ ಕಂಪ್ನಿಯಿಂದ ಬರೋ ಕ್ಯಾಮ್ರಾಸ್ ನಾವು ಯಾವುದು ಯೂಸ್ ಮಾಡ್ತಿಲ್ಲ. ಜಸ್ಟು ಬರೀ camera ಮಾತ್ರ, ನಾರ್ಮಲ್ ಕ್ಯಾಮ್ರಾನ 4G ಕ್ಯಾಮ್ರಾನ ತೊಗೊಂಡು ಕಂಪ್ಲೀಟಾಗಿ ಸೋಲಾರ್ ಪ್ಯಾನಲ್ ಆಗ್ಬೋದು, ಸ್ಟ್ರಕ್ಚರ್ ಆಗ್ಬೋದು, ಕಂಪ್ಲೀಟಾಗಿ ನಾವೇ ರೆಡಿ ಮಾಡಿಕೊಂಡು ಕೊಡ್ತಾ ಇರೋಂಥ camera. ಸೊ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಇದೇ ವಿಡಿಯೋದಲ್ಲೂ. ಸೊ ಇದೇ ಥರ ನೀವು ನಮ್ಮನ್ನು ಬೆಳೆಸಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.